ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಮತ್ತು ಜಿಲ್ಲಾ ತಾಲೂಕಾ ಘಟಕಗಳ ನೇತೃತ್ವದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡರು. ಮುದ್ದೇಬಿಹಾಳ ಪಟ್ಟಣದ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಕಂದಾಯ ಇಲಾಖೆಯ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಗುರುವಾರ ಪ್ರತಿಭಟನೆ ಹಮ್ಮಿಕೊಂಡರು. ಈ ವೇಳೆ ಸರ್ಕಲ್ ವೆಂಕಟೇಶ್ ಅಂಬಿಗೇರ, ರಫೀಕ್ ಮುಲ್ಲಾ, ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಸಿದ್ದನಗೌಡ ಬಿರಾದರ್ ಮಾತನಾಡಿದರು. ಮಾತನಾಡಿ, ಕಂದಾಯ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ನಾವು ನಮಗೆ ಮೊಬೈಲ್ನಲ್ಲಿ ಸುಮಾರು 21ಕ್ಕಿಂತ ಹೆಚ್ಚು ತಂತ್ರಾಂಶಗಳ ಕಾರ್ಯನಿರ್ವಹಣೆ ಮಾಡುವ ಜೊತೆಗೆ ಮತ್ತೆ ರೈತರು, ಕಾರ್ಮಿಕರು, ಚುನಾವಣೆ ಸೇರಿದಂತೆ ಹಲವು ಸಾರ್ವಜನಿಕರ ಸೇವೆಗಳ ಕಾರ್ಯನಿರ್ವಹಣೆ ಮಾಡುತ್ತೇವೆ. ನಮಗೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಯಾವುದೇ ಕೊಠಡಿಗಳು ಸೇರಿದಂತೆ ಗುಣಮಟ್ಟದ ಟೇಬಲ್, ಕುರ್ಚಿ, mobile, Google Chrome book, laptop, printer ಮತ್ತು ಸ್ಕ್ಯಾನರ್ ಸೌಲಭ್ಯಗಳು ಇಲ್ಲ ಎಂದು ಈ ಸಂದರ್ಭದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಪ್ರತಿಭಟನೆಗೆ ರೈತ ಸಂಘಟನೆಗಳು, ವಿವಿಧ ದಲಿತ ಪರ ಸಂಘಟನೆಗಳು, ರಾಜ್ಯ ಸರ್ಕಾರಿ ಸಂಘ, ಭೂಮಾಪನ ಸಂಘ, ಅಟಲ್ಜಿ ಜನಸ್ನೇಹಿ ಕೇಂದ್ರ, ಕಂದಾಯ ನೌಕರರ ಸಂಘ ಸೇರಿದಂತೆ ಬೆಂಬಲ ಸೂಚಿಸಿದವು. ಈ ಸಂದರ್ಭದಲ್ಲಿ ಗಂಗಾಧರ ಜೋಲ್ಗುಡ್ಡ ಜಿಲ್ಲಾಧ್ಯಕ್ಷರು, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘ ಹಾಗೂ ಮನೋಜ್ ರಾಠೋಡ್ ತಾಲೂಕಾ ಅಧ್ಯಕ್ಷರು, ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘ, ರಾಮು ಹೊಸೂರ, ಸುನೀಲ್ ಚೌಹಾಣ್ ಬಾಬಾ ನಗರ್, ದೇವರಾಜ್ ಗುರಿಕಾರ, ಉಮಾಪತಿ ರಾಠೋಡ್, ಅನಿಲ್ ಚೌಹಾಣ, ಸಚಿನ್ ಗೌಡರ್, ಕುಮಾರ್ ಆಲ್ಗುರ, ಹರ್ಷಿತಾ ಶ್ರೀನಿವಾಸ ಹುನಗುಂದ, ಮಾಹಿಜ್ ರಿಯಾಜ್ ನಾಯ್ಕೋಡಿ, ಅನುಪಮ ಪೂಜಾರಿ, ಆರತಿ ಬಳವಾಟ, ಗಂಗಮ್ಮ ಕುಂಬಾರ್, ಜೇನಾಬಿ ಕಮಿತ್ಗಿ, ಕಾವ್ಯ ಮುರಾಳ್ ಸೇರಿದಂತೆ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಈ ವೇಳೆ ಅನೇಕರು ಮಾತನಾಡಿದರು.
ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಇವತ್ತೊಂದು ಈ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಕಂದಾಯ ಇಲಾಖೆಯಿಂದ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಜೊತೆಗೆ ಯಾಕೆ ಈ ಹೋರಾಟ ವಿಷಯ ಏನಪ್ಪ ಅಂತಂದ್ರೆ, ಸರ್ಕಾರದ ಮಟ್ಟದಲ್ಲಿ ಜೀತದಾಳು ಪದ್ಧತಿಯನ್ನು ನಿರ್ಮೂಲನೆ ಮಾಡಬೇಕು ಅಂತ ಸರ್ಕಾರದಲ್ಲಿ ಒಂದು ಇದು ಅದು. ಬಟ್ ಗ್ರಾಮ ಆಡಳಿತಾಧಿಕಾರಿಗಳು ಇಲ್ಲಿ ಏನಾಗಿದಾರ ಅಂತಂತಂದ್ರೆ ಸರ್ಕಾರದ ಜೀತದಾಳುಗಳಾಗಿದ್ದಾರೆ. ಹೆಂಗಪ್ಪ ಅಂತಂದ್ರೆ ಎಷ್ಟು ಕೆಲಸ ಕೊಟ್ಟರು ಮಾಡ್ತಾರೆ ಅವ್ರು. ಒಂದು ಸೈಡ್ ಹೇಳ್ತಾರೆ ಅವರು, ನಾವು ಪೇಮೆಂಟ್ ಹೆಚ್ಚಿಗೆ ಮಾಡಿರಿ ತಾಂತ್ರಿಕ ಸಿಬ್ಬಂದಿ ಅಂದಾಗ, ನೀವು ತಾಂತ್ರಿಕ ಸಿಬ್ಬಂದಿ ಅಲ್ಲ, ನಿಮ್ಗೆ ಆ ವೇತನ ನಿಮ್ಗೆ ಕೊಡೋಕ್ಕಾಗಂಗಿಲ್ಲ ಅಂತ ನಮ್ಗೆ ಹೇಳ್ತಾರೆ. ಬಟ್ ಆ ನಂತರದಲ್ಲಿ ಏನು ಮಾಡ್ತಾರೆ, ಆ ಎಲ್ಲ 20 ಆ್ಯಪ್ಗಳಲ್ಲಿ ನಮಗೆ ವರ್ಕ್ ಮಾಡಂತ ಹೇಳ್ತಾರೆ. ಆ 20 ಆ್ಯಪಲ್ಲಿ ಕೆಲಸ ಮಾಡ್ಬೇಕಂದ್ರೆ ನಮಗೆ ಸರ್ಕಾರ ಒಂದು ಮೊಬೈಲ್ ಕೊಟ್ಟಿಲ್ಲ, ಲ್ಯಾಪ್ಟಾಪ್ ಕೊಟ್ಟಿಲ್ಲ, ಇಂಟರ್ನೆಟ್ ಸೌಲಭ್ಯ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಸಲಕರಣೆಗಳಿಲ್ಲ. ಇವತ್ತು ನಾವು ಗ್ರಾಮದಲ್ಲಿ ಹೋಗಿ ಕೂತ್ಕೋಬೇಕಂತಂದರೆ ಯಾವುದೋ ದೇವಸ್ಥಾನದಲ್ಲಿ ಕೂತ್ಕೋಬೇಕು, ಇಲ್ಲ ಯಾರ್ದೋ ಊರು ಗೌಡ್ರ ಮನೇಲಿ ಕೂತ್ಕೋಬೇಕು, ಇಲ್ಲ ಅಂದರೆ ಯಾವುದೋ ಒಂದು ಚಾವಡಿ ಕಟ್ಟಿ ಮೇಲೆ ಕೂತ್ಕೋಬೇಕು.
ಗ್ರಾಮದಲ್ಲಿ ವಾಸ ಮಾಡಬೇಕು ಅಂತ ಒಂದು ಆದೇಶ. ಯಾವುದೇ ಸ್ಪೆಷಾಲಿಟಿ ಇಲ್ಲ ಅಂದರೆ ನಾವು ಅಲ್ಲಿ ಹೆಂಗೆ ಕೆಲಸ ಮಾಡಬೇಕು ಗ್ರಾಮ ಆಡಳಿತ ಅಧಿಕಾರಿಗಳು? ಜೊತೆಗೆ ಒಂದು ಕೆಲಸ ಇವತ್ತು ಟೈಮ್ ಬೀಯಿಂಗ್ ಇದು ಹೆಂಗಪ್ಪ ಅಂತಂದ್ರೆ, ಗ್ರಾಮ ಕಂದಾಯ ಇಲಾಖೆಗೆ ಜಾಬ್ ಚಾರ್ಟ್ ಇಲ್ಲದೆ ಇರುವಂಥ ಕೆಲಸ ಯಾವುದಾದ್ರೂ ಇಲಾಖೆಗೆ ಇತ್ತಪ್ಪ ಅಂತಂದರೆ ಅದು ಕಂದಾಯ ಇಲಾಖೆ. ಇಲ್ಲಿ ಎಲ್ಲ ಕೆಲಸಗಳನ್ನು BLOಗಳನ್ನಂತ ಕೇರಿ ಶಿಕ್ಷಕರ ನೇಮಕ ಮಾಡ್ತಾರೆ. ಬಟ್ ಶಿಕ್ಷಕರು BLOಗಳನ್ನ ಮಾಡಲಿಲ್ಲ ಅಂತಂದ್ರೆ ನಮ್ಮ ಮೇಲಾಧಿಕಾರಿಗಳು ಏನು ಮಾಡ್ತಾರೆ? ನೀವು ಬೇರೆದವ್ರು ಕೊಡ್ರಿ, ಅಂಗನವಾಡಿಯವ್ರು ಕೊಡ್ರಿ, ಅವರು ಒಲ್ಲೆ ಅಂದ್ರೆ ಗ್ರಾಮ ಸಹಾಯಕರು ಕೊಡ್ರಿ, ಅವರು ಒಲ್ಲೆ ಅಂದ್ರೆ ನಿಮ್ಮ ವಿಲೇಜ್ ಅಕೌಂಟೆಂಟೇ ಮಾಡಿರಿ. ಎಷ್ಟು ಕೆಲಸ ಮಾಡೋದು ಅದು? ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡೋದು? ಇದ್ರ ಜೊತೆಗೆ ರೈತರದು ಸಾಮಾಜಿಕ ಭದ್ರತಾ ಯೋಜನೆ, ಕಾಸ್ಟ್ ಇನ್ಕಮ್, ಬರಗಾಲ, ಅತಿವೃಷ್ಟಿ, ಒಂದ ಎರಡು ಇದೇ ಈ ಬೇರೆ ಇಲಾಖೆಗಳು, ಎಷ್ಟೋ ಇಲಾಖೆಗಳು ಕೆಲಸ ಇಲ್ಲದೆ ಖಾಲಿ ಕೂತೆದ್ದು ಹೋಗ್ತಾ ಇದ್ದಾರೆ. ಅವ್ರನ್ನ ಯಾಕೆ ಇಂಥ ಒಂದು ಬರಗಾಲ, ಒಂದು ಅತಿವೃಷ್ಟಿ ಸಂದರ್ಭದಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳಂಗಿಲ್ಲ? ಜಂಟಿ ಸಮೀಕ್ಷೆ ಅಂತ ಹಾಕ್ತಾರೆ. ಯಾರ ಸಮೀಕ್ಷೆ ಮಾಡೋಕೆ PDOಗಳು ಬರಂಗಿಲ್ಲ, ಇಂಜಿನಿಯರ್ಸ್ ಬರಂಗಿಲ್ಲ. ಸಮೀಕ್ಷೆ ನಾವೇ ಮಾಡೋದು. ಅವ್ರು ಇದ್ದಲ್ಲಿ ಹೋಗಿ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ಏನು ಮಾಡ್ಬೇಕು? ಸಹಿ ತೊಗೊಂಡು ಬರ್ಬೇಕು. ಅವ್ರು ಯಾವುದನ್ನು ನೋಡಂಗಿಲ್ಲ. ಅವರು ರೇಷ್ಮೆ, ತೋಟಗಾರಿಕೆ, ಕೃಷಿ, PWD, road ಎಲ್ಲದನ್ನು ರಿಪೋರ್ಟ್ ಕೊಡೋದು ನಾವು. ಅವ್ರು ಯಾರೂ ಅಲ್ಲಿ ಬರಂಗಿಲ್ಲ. ಇಷ್ಟೆಲ್ಲ ಕೆಲಸದ ಒತ್ತಡ ಇದ್ದಂಥ ವ್ಯಕ್ತಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕಾದಂಥ ಕರ್ತವ್ಯ ಸರ್ಕಾರದ್ದಲ್ಲ. ಆ ಸರ್ಕಾರ
ದಿವಸ ಈ ಒಂದು ಅನಿರ್ದಿಷ್ಟ ಅವಧಿಯ ಒಂದು ಹೋರಾಟದಲ್ಲಿ ನಮ್ಮ ರಾಜ್ಯ ರೈತ ಸಂಘ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದೆ. ಯಾಕೆಂದರೆ ಈ ಗ್ರಾಮ ಲೆಕ್ಕಾಧಿಕಾರಿಗಳನ್ನು ಹಳ್ಳಿಯಲ್ಲಿ ಏನಪ್ಪ ಅಂದ್ರೆ ಪ್ರವಾಸ ಮಾಡಲಿಕ್ಕೆ, ಅಲ್ಲಿ ಹಳ್ಳಿಯಲ್ಲಿ ರೈತರ ಸಮಸ್ಯೆಗಳನ್ನು ಕೇಳಿ ಅಲ್ಲೇ ಪರಿಹಾರವನ್ನು ಮಾಡಬೇಕಂತೇಳಿ ಕಳೆದ ನಾವು ಹಿಂದೆ ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ವಿ. ಆ ಒಂದು ಪ್ರಯುಕ್ತವಾಗಿ ಏನಪ್ಪ ಅಂದ್ರೆ ಸರ್ಕಾರದ ಆದೇಶ ಅನುಸಾರವಾಗಿ ಅವ್ರಿಗೇನಪ್ಪ ಅಂದ್ರೆ ಗ್ರಾಮದಲ್ಲಿ ಏನಪ್ಪ ಅಂದ್ರೆ ವಾಸ ಮಾಡಬೇಕು, ಅಲ್ಲೇ ರೈತರ ಸಮಸ್ಯೆಗಳನ್ನು ಗ್ರಾಮ ಮಟ್ಟದಲ್ಲಿ ಏನಪ್ಪ ಅಂದ್ರೆ ಬಗೆಹರಿಸಬೇಕನ್ನುವಂಥ ಒಂದು ಆದೇಶವನ್ನು ಕೂಡ ಸರ್ಕಾರ ರವಾನಿಸಿತು. ಆ ಪ್ರಯುಕ್ತವಾಗಿ ಆದೇಶವನ್ನು ಮಾಡಿದ ತಕ್ಷಣಕ್ಕೆ ಅವ್ರಿಗೆ ಗ್ರಾಮ ಲೆಕ್ಕಾಧಿಕಾರಿಗಳ ಅಲ್ಲಿ ಸಿಗಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಒದಗಿಸಬೇಕಾಗಿತ್ತು. ಯಾಕೆಂದರೆ ದಿನಮೇಕವಾಗಿರ್ತಕ್ಕಂಥ ಅವ್ರು ಏನಪ್ಪ ಅಂದ್ರೆ ಸಾಕಷ್ಟು, ಯಾಕಂದ್ರೆ ನೌಕರಿ ಮಾಡ್ತಾರಪ್ಪ, ಅವ್ರಿಗೂ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ವಸತಿ ಏನಪ್ಪ ಅಂದ್ರೆ ಕೂಡ್ಲಕ್ಕೆ ನಿಲ್ಲಕ್ಕೆ ಏನಪ್ಪ ಅಂದ್ರೆ ಅಲ್ಲಿಗೆ ವಸತಿ ವ್ಯವಸ್ಥೆಯನ್ನು ಕಲ್ಪಿಸಿಕೊಡತಕ್ಕಂಥ ಜವಾಬ್ದಾರಿ ತಾಲೂಕು ಆಡಳಿತಕ್ಕೆ ಐತಿ. ಇದೇನಪ್ಪ ಸಂಪೂರ್ಣವಾಗಿ ತಾಲೂಕು ಆಡಳಿತ ಏನಪ್ಪ ಅಂದ್ರೆ ಇವತ್ತು ಗ್ರಾಮ ಲೆಕ್ಕಾಧಿಕಾರಿ ಯಾವ ರೀತಿ ನಡೆಸಿಕೊಡ್ತಾರೆ ಅಂದ್ರೆ ಇವತ್ತೇನಪ್ಪ ಅಂದ್ರೆ ಅವ್ರಿಗೆ ಬೇಜವಾಬ್ದಾರಿತಿಯಿಂದ ನೀವು ಓರಿ ಕೆಲಸ ಮಾಡಿ, ಕೆಲಸ ಮಾಡೋಕ್ಕೂ ತಯಾರದಾರ ಅವ್ರು, ಆದರೆ ಅಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ವಸತಿ ಇಲ್ಲ. ಅವಾಗ ಹಿಂದಿನ ಏನಪ್ಪ ಅಂದ್ರೆ ಇಂದು ಚೌಡಿಗಳಿದ್ದು, ಹನುಮಂತರ ದೇವಸ್ಥಾನ ಇದ್ದು ಅಲ್ಲಿ ಮಾಡ್ತಿದ್ರು. ಆದರೆ ಏನಪ್ಪ ಅಂದ್ರೆ ಇವತ್ತು ಸರ್ಕಾರ ಏನಪ್ಪ ಅಂದ್ರೆ ಅವ್ರಿಗೆ ಮೂಲಭೂತ ಸೌಕರ್ಯಗಳಿರ್ತಕ್ಕಂಥ ಅಲ್ಲಿ ಏನಪ್ಪ ಅಂದ್ರೆ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕುರ್ಚಿ ಟೇಬಲ್ ಬೇಕಾದ್ರೆ ಅಷ್ಟಾದರೂ ಸಮೇತ ವ್ಯವಸ್ಥೆ ಮಾಡಬೇಕಿತ್ತು ಸರ್ಕಾರ. ಅದೇ ಕೂಡ ಏನಪ್ಪ ಅಂದ್ರೆ ಅವ್ರಿಗೆ ಮಾನವೀಯತೆ ಏನಪ್ಪ ಅಂದ್ರೆ ಮಾಡ್ಬೇಕಂತ ರೈತರ ಒಂದು ಕೆಲಸವನ್ನು ಮಾಡ್ಬೇಕಂತ ಉತ್ಸುಕ ಐತಿ. ಆದ್ರೆ ಒಂದು ಮೂಲಭೂತ ಸೌಕರ್ಯ ಇರ್ಲಾರ್ದ ಕಾರಣ ಏನಪ್ಪ ಅಂದ್ರೆ ಅವರು ಅಲ್ಲಿಗೆ ಏನಪ್ಪ ಅಂದ್ರೆ ಕೆಲವೊಬ್ರು ಗ್ರಾಮ ಲೆಕ್ಕ ಹೋಗ್ತಾರೆ, ಕೆಲವೊಬ್ರು ಹೋಗು.
ಬೇಡಿಕೆಗಳಿಗೆ ಸ್ಪಂದನೆ ಮಾಡದಿದ್ದರೆ ರಾಜ್ಯಾದ್ಯಂತ ಬೆಂಗಳೂರಲ್ಲಿ ಕೂಡ ಹೋರಾಟ ಮಾಡೋದಕ್ಕೆ ನಮ್ಮ ಸಂಘ ನಿರ್ಧಾರ ಮಾಡಿದೆ. ನಮ್ಮ ಈ ಹೋರಾಟದ ಮುಖ್ಯ ಬೇಡಿಕೆಗಳು ಏನಂತಂದ್ರೆ, ನಾವು ಈಗಾಗಲೇ ರೈತರ ನೂರಾರು ಕೆಲಸಗಳನ್ನ ಮಾಡ್ತಾಯಿದ್ದೀವಿ ದಿನನಿತ್ಯ. ಅದ್ರ ಜೊತೆಗೆ ನಮಗೆ ಸುಮಾರು ಈ ಮೊಬೈಲ್ ಆ್ಯಪಲ್ಲಿ ಕೆಲಸ ಮಾಡುವಂಥ ಒತ್ತಡ ಹೇಳ್ತಿದ್ದಾರೆ. ಇದು ಒಂದು ಮೊಬೈಲ್, ಒಂದು ಆ್ಯಪಲ್ಲ, ಎರಡು ಆ್ಯಪಲ್ಲ, ಸುಮಾರು 20ರಿಂದ 25 ಆ್ಯಪ್ಗಳು ಈಗ ರನ್ನಿಂಗ್ ಇದ್ದಾವೆ. ಅದಕ್ಕೆ ಯಾವುದೇ ನಮಗೆ ಯಾವುದೇ ಸರ್ಕಾರ ಸೌಲಭ್ಯ ಕೊಟ್ಟಿಲ್ಲ, ಫೋನ್ ಕೊಟ್ಟಿಲ್ಲ, ಸಿಮ್ ಕೊಟ್ಟಿಲ್ಲ, ಡಾಟಾ ಇಲ್ಲ. ಮತ್ತು ನಮಗೆ ಮುಖ್ಯವಾಗಿ ಗ್ರಾಮದಲ್ಲಿ ಆಫೀಸ್ ಇಲ್ಲ, ಚೇರ್ ಇಲ್ಲ, ಟೇಬಲ್ ಇಲ್ಲ, ಇಂಥ ಮುಂತಾದ ಮೂಲಭೂತ ಸೌಲಭ್ಯಗಳು ನಮ್ಮ ಗ್ರಾಮದಲ್ಲಿ ಕೊಟ್ಟಿಲ್ಲ ಸರ್ಕಾರ. ಈ ಕೊಡದೇನೆ ಈ ಯೋಜನೆಗಳನ್ನ ಕೆಲಸ ಮಾಡಿ ಅಂತೇಳಿ ಒತ್ತಡ ಹಾಕ್ತಿದ್ದಾರೆ. ಈ ಒತ್ತಡದಲ್ಲಿ ಈಗಾಗಲೇ ಸುಮಾರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 50ರಿಂದ 60 ಜನ ಗ್ರಾಮಾಡಳಿತಾಧಿಕಾರಿಗಳು ಮರಣ ಹೊಂದಿದ್ದಾರೆ, ಒತ್ತಡದಿಂದ, ಹೃದಯಾಘಾತದಿಂದ ಹಾಗೂ ಇನ್ನೂ ಅನೇಕ ಕಾರಣಗಳಿಂದ ಮರಣ ಹೊಂದಿದ್ದಾರೆ. ಹಾಗೂ ಸುಮಾರು ಜನ ಗ್ರಾಮಾಡಳಿತಾಧಿಕಾರಿಗಳು ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ.